ಕ್ರಿಸ್ತನಲ್ಪ ಪ್ರೀತಿದ ಮಾತಾ aasare TV ದ ವೀಕ್ಷಣೆ ಮಲ್ಪನಂಚಿನ ನಮ್ಮ ಮಾತಾ ಆತ್ಮೀಯ ವೀಕ್ಷಕರನ್ನು ಪ್ರಭು ಯೇಸುನ ಪುದರುಡು ಈ ಒಂದು ಬೊಲ್ಪುದ ಸಾದಿ ಪನ್ಪಿನ ಕಾರ್ಯಕ್ರಮಡು ನಿಗಲೇನು ಪಿರ ಎದುಕಂಬಿಲಕ ದೇವರು ಕೊಡ್ತಿನ ಮಾತಾ ಕೃಪೆಗಾದು ದೇವರಿಗೆ ಅನ್ನು ಕೋಟ್ಯಾನಿ ಕೋಟಿ ಸೊಲ್ಮೇಲೆ ಸಂದಾವೆ. ಅಂದು ಪ್ರಿಯರೇ, ಇನಿ ಕೂಡ ನಮ್ಮ ಮಧ್ಯಡು ಬೊಲ್ಪುದ ಸಾದಿ ಪನ್ಪಿನ ಕಾರ್ಯಕ್ರಮಡು ಅನೇಕ ದೇವರನ ವಾಕ್ಯದ ವಿಚಾರಗಳು ನಮ್ಮ ಮಧ್ಯಡು ಪಾತ್ರೆ ನಮ್ಮ ಮಧ್ಯಡು ಬೈದಿನಂಚಿನ ಆಲಂಗಡಿ ಸೇವೆ ಮಲ್ಪನ ಪಾಸ್ಟರ್ ಪ್ರಸನ್ನ ಕುಮಾರ್ ನಮ್ಮ ಮಧ್ಯಡಲ್ಲರು ನೀವೆಲ್ಲ ಮಾತೆರನ ಪರವಾದ ಪ್ರಭು ಯೇಸುನ ಪುದರುಡು ಈ ಒಂದು ಕಾರ್ಯಕ್ರಮಕ್ಕೂ ಪ್ರೀತಿಡೆ ಎತ್ಕೊಂದುಲ್ಲೆ. ನಮ್ಮ ಮಧ್ಯಡು ಪುನಃ ಪಾಸ್ಟರ್ಗೆ ಸೊಲ್ಮೇಲೆ ಈ ಒಂದು ಕಾರ್ಯಕ್ರಮ ಬೈದರಿ ಅಮೂಲ್ಯವಾದ ಸಮಯವನ್ನು ಬಿಡ್ದು ಕಳಿನ ಅನೇಕ ಸಂಚಿಕೆಡೆ ನಮ್ಮ ದೇವರನ ಒಂಜಿ ದೇವರನ ಒಂಜಿ ಪರ್ವತ ಪ್ರಸಂಗದ ಬಗ್ಗೆ ನಮ್ಮ ಅಧ್ಯಯನ ಮಲ್ದ ಐಡ್ಬಕ್ಕ ದೇವರ ಪರ್ವತೋಡು ಜತ್ತದ ಸೇವೆ ಪ್ರಾರಂಭ ಎಂಚ ಕುಷ್ಠರೋಗಿನ ಗುಣ ಮಲ್ತದ ದೇವರು ಇರ್ಪನ್ಲೆಕ್ಕ ಪಾಪಗು ಎಂಚ ಕ್ರಿಸ್ತೆ ನಮ್ಮ ಉಲೈ ಬತ್ತಂಡ ನಮ್ಮ ಉಲ ಎಂಚ ಪೊಲ್ಪ ಆಪುಂಡು ಅದು ಪಾಪ ಪೋದು ನಮ್ಮ ಉಲೈ ಒಂಜಿ ಆತ ಸೌಖ್ಯ ಎಂಚ ಆಪುಂಡು ಪನ್ಪಿನ ಕಳಿನ ಸಂಚಿಕೆ ನಮ್ಮ ಪಾತೆರಿಯ. ಆಂಡ ಇನಿ ಯೇಸು ಸ್ವಾಮಿ ಅಲ್ತಿಡ್ದು ಪೇತ್ರನಿಲ್ಲ ಪೋಪಿನ ಒಂಜಿ ಸಂಚಿ ಅಲ್ತಿಡ್ದು ನಮ್ಮ ಸ್ಟಾರ್ಟ್ ಮಲ್ಪಗತೆ ಭಾಷೆ. ಓಕೆ,
ಸೊ ಕಳೆದ ಪೊಯ್ ಸಂಚಿಕೆಡ್ ನಮ್ಮ ಯೇಸು ಕ್ರಿಸ್ತರು ಮಲ್ತಿನ ಅದ್ಭುತದ ಒಂದೊಂದು ವಿಷಯವನ್ನು ನಮ್ಮ ತೂವೊಂದು ಬತ್ತ.
ಅಂದ್
ಅಲ್ತಡ್ದು ಯೇಸು ಸ್ವಾಮಿ ತನ್ನ ಸೇವೆಯನ್ನು ದುಂಬು ಪ್ರಾರಂಭ ಅವು ದುಂಬು ಕೊನೋದು ಇತ್ತೆ ಪೇತ್ರ ಇಲ್ಲಗ ಬರ್ಪಿನ ಸೀನು ನಮ್ಮ ಅವೇನು ಎನ್ಮನೆ ಸಂಧಿ 14ನೇ ವಚನ ಮತ್ತಾಯ ಸುವಾರ್ತೆಮಾನ ಎನ್ಮನೆ ಸಂಧಿ ಐಟ 14ನೇ ವಚನ ಅಲ್ಪಾಡ್ದು ನಮ್ಮ ಇನ್ನಿ ಪ್ರಾರಂಭ ಮಲ್ಪಕ.
ಪ್ರಾರಂಭ ಮಲ್ಪನಾಗ ಅದ್ಭುತ ಮುಖಾಂತರ ಅಂದ ವಾಕ್ಯ ವಚನ.
ಸೊ ಯೇಸು ಕ್ರಿಸ್ತರು ಈ ಲೋಕಡು ನರಮಾನಿ ಆದ ನಂಕಾದ ದೇವಕುಮಾರ ಅಂಡಲ ದೇವರ ಮಗೆ ಅಂಡಲ ನಂಕಾದ ನರಮಾನ್ಯ ಆದ ಬತ್ತದು ನಂಗೆ ರಕ್ಷಣೆ ಕೊರ್ರೆಗಾದ ಪಾಪರ್ದು ಬಿಡುಗಡೆ ಕೊರ್ರೆಗಾದ ಆರು ಈ ಲೋಕಕ್ಕೆ ಬತ್ತದು.
ಆಮೇನ್. ಮಗೆ ಆದಿತ್ತಂದಲ್ಲ.
ನಮ್ಮ ಎಂಚ ಜೀವನ ಮಲ್ಪುವ ಆರ್ಲ ಅಂಚನೆ ಮಲ್ತದು ಒಂಜಿ ಮೋಡಲ್ ತೋಜಾರೆ, ಒಂಜಿ ನಂಗೆ ಉದಾಹರಣೆ ಅವೇನು ತೋಜಾರೆಗಾದ
ಆಮೇನ್ ಆಮೇನ್ ಆಮೇನ್. ಮಾದರಿ. ಮನುಷ್ಯ ಎಂಚ ಈ ಲೋಕಡು ಬದುಕೊಡು
ಬದುಕೊಡು ಪಂಡ ಮಾತಲ್ಲ ಉಂಡು ಕಷ್ಟ ಸುಖ ಪೂರ ಅವಿನ ಪೂರ ಎಂಚ ಜಯಿಸೋಡು ಎಲ್ಲ ಏರ್ಲ ಪಂಡ್ರೆವಲ್ಲಿ ಈರ್ ಸೊರ್ಕೊಡುಲ್ಲಾರು ಎಂಕುಲು ಈ ಭೂಮಿಡುಲ್ಲ ಎಂಕಲ್ನ ಕಷ್ಟ ಈರೆಗೆ ಎಂಚ ಗೊತ್ತಾ ಏರ್ಲ ಪನ್ಪಿಲ್ಲ ಕೈಚ.
ನಾನು ಎಂಚ ಜೈಸುನು ಹಿರೇ ಗೊತ್ತಾಪುಂಡು ಅಂದ ಖಂಡಿತ
ಒಂಜಿ ರೀತಿ ತೋಂಡ ಏಸಾಮಿ ಬತ್ತಿನಾತ್ ಬಂಗ ನಮ್ಮ ಏರ್ಲ ಬೈಚ ಆತ ಪುರ ಅವಮಾನ ಪುರ ಇಡೀ ಲೋಕದ ಅರಸೆ ಅಂಡ ಪುಟ್ಟಿನಿ ಓಲು ನಂಕಾದ ಬಡವೆ ಆದ್ ಗೋದಲಿಡ್ ಪಂಡ ಆತೊಂಜಿ ಒಂಜಿ ತಗ್ಗಿನ ಒಂಜಿ ದೀನ ಭಾವ ಅರೆಡ ಆ ಒಂಜಿ ಗುಣಲಕ್ಷಣ ನಮ್ಮ ತೂಪ.
ಅಂದ್ ಈ ಲೋಕಡು ಖಂಡಿತ ವರ್ಷ ಖಂಡಿತ ನಿಂದೆ ಅಂದ್ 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 ಬದುಕನ
ಅವು ಲೋಕಡು ಎಲ್ಲಿ ಹಿಡ್ದು ಮಲ್ಲಾದ ದೇವರಾಪಿನಕ್ಲು ಏತೋ ಜನ ಉಲ್ಲೆರ್, ಬಟ್ ದೇವರಾದ ಮನುಷ್ಯ ಆದ್ ಬತ್ತದು ನಮ್ಮ ತೂಪ ಯೇಸು ಸ್ವಾಮಿಯ ಒಂಜಿ ಗುಣಲಕ್ಷಣ.
ಭಾರಿ
ಬೊಕ್ಕ ಶಿಷ್ಯರ ಕಾರ್ ದೆಕ್ಕುನ ಓಲ್ಲ ನಮ್ಮ ಇಡೀ ಪ್ರಪಂಚಡ್ ಕೇನುಜ ಪಂಡ ಆತ ಪೂರ ದೀನತೆಯ ಒಂಜಿ ಸ್ವಭಾವ.
ಅಂದ್ ಇದು ಮಟ್ಟಿಗೆ ಕೇಂದ್ರ ಅಂದ್ ಆಮೇನ್.
ಅಂಚನೆ ಯೇಸು ಸ್ವಾಮಿ ತನ್ನ ಸೇವೆಯನ್ನು ಒಂದು ಮಲ್ತೊಂದು ದುಂಬು ಕೊನೋದು ಇತ್ತೆ ಪೇತ್ರ ಇಲ್ಲಗ್ 14ನೇ ಸಂದೆಡು ಬೊಕ್ಕ ಯೇಸು ಪೇತ್ರ ಇಲ್ಲಗ್ ಪೋದು ಆಯ ಮಾಮಿ ಜರೊಟ್ಟು ಬೂರ್ದಿನೆ ತೂದು ಅಲೆ ಕೈ ಪತ್ತಿ ಅಪಗ ಜ್ವರ ಅಲೆನು ಬುಡ್ದು ಪೋಂಡು.
ತೂದು ಪೋಂಡು
ದಾಲ ಜಸ್ಟ್ ಮುಟ್ಟಿನಾತೆ ಸ್ಪರ್ಶ ಆಯ್ನಾತೆ ಅವಳು ಬುಡುಗಡೆ ಆಂಡ್.
ಸ್ಪರ್ಶ ಒಂಜಿ ಅದ್ಭುತ. ಆಮೇನ್ ಆಮೇನ್.
ಸೊ ಅವಳು ನಮ್ಮ ತೂಪ ಬೊಕ್ಕ ಬೊಕ್ಕ ಲಕ್ಕದು ಅಕ್ಲೆಗ್ ಚಾಕ್ರಿ ಮಲ್ತರು.
ಅಕುಲೆಗ್ ಚಾಕ್ರಿ ಮಲ್ತಾಳು
ಪಂಡ ಯೇಸ ಸ್ವಾಮಿ ಮುಟ್ಟಿನಾಗ
ಅಂದನ್
ಕಂಪ್ಲೀಟ್ ಹೀಲಿಂಗ್ಲ ಆಂಡ್, ಬೊಕ್ಕ ಎನರ್ಜಿಲ ಬತ್ತನ್.
ಅಂದ್ ಆಮೇನ್ ಆಮೇನ್.
ಇತ್ತೆ ಸಾಧಾರಣ ಜ್ವರ ಬತ್ತಿನಕ್ಲು ರಿಕವರಿ ಅವರೇ 2-3 ದಿನ ಬೋಡು.
ಸಾಧಾರಣ ಅಂದ್
ಆಂಡ ಯೇಸು ಸ್ವಾಮಿ ಮುಟ್ಟಿನಾಗ ಆನ್ the spot ಪೂರ ನಾರ್ಮಲ್ ಲೈಫ್.
ಆಮೇನ್.
ಇತ್ತೆ ಏತೋ ಜನ ಯೇಸು ಸ್ವಾಮಿ ನಂಬುವೆರು ದಾಯಗಾದ ಅದ್ಭುತ ಮಾತ್ಕಾರ್ಯಗಂದತ್ತು ಅವೆಡ್ದು ಜಾಸ್ತಿ ಅಕ್ಲೆಗ್ ಡಿವೈನ್ ಆತಿನ ಒಂಜಿ ಪರಲೋಕದ ಒಂಜಿ ಬಲ ತಿಕ್ಕೊಂಡು ಇತ್ತೆ ಒರಿ ಹೆಲ್ಪ್ ಮಲ್ತಂಡ ಏತ್ ದಿನ ನೆನಪಲ್ಲಿ ಒಂದು ಹೆಲ್ಪ್ ದತ್ತು.
ಅಂದನ್ ಶಕ್ತಿ ಬಲ ತಿಕ್ಕೊಂಡು ಖಂಡಿತ ಭಾಷೆ ಅಂದ್
ಬಟ್ ದೇವ ಪ್ರಸನ್ನತೆ ಆ ಒಂದು ಪ್ರೆಸೆನ್ಸ್ ಆ ಅಕಲ್ನ ಜೀವನೋಡು ಬರ್ಪುಂಡವು.
ಖಂಡಿತ
ಇತ್ತೆ ಯೇಸು ಸ್ವಾಮಿ ಓಲ್ ಪೂರ ಪೋದು ಇಂಚಿನ ಪೂರ ಅದ್ಭುತ ಮಲ್ತೇರು. ಅಕ್ಲೆಗ್ ತಿರುಗದು ಅವು ಆ ರೋಗ ಬರ್ಪಿನ ಆವಡ್ ಅಥವಾ ಆ ಬಂಧನ ಬರ್ಪಿನ ಪೂರ ನಮ್ಮ ತೋಜಿ ದಯಪಂಡ ದೇವರು ಅವು ಕಾರ್ಯ ಮಲ್ತೊಂದಿಪ್ಪುನು.
ಮಾಮ್ ಅಂದ್ ಅದು
ಯೇಸು ಕ್ರಿಸ್ತರ ದೇವರ ಮಗೆ ಇತ್ತೆ ದೇವರ ಸ್ಥಾನೋಡು ಬತ್ತದು ನರಮಾನಿಗೆ ಒಂಜಿ ರಕ್ಷಣೆ ಆವಡು, ಬಿಡುಗಡೆ ಆವಡು, ಅಕಲು ದೇವರ ಕಡೆಗೆ ತಿರುಗೋಡು ಪಂಡದು ಒಂದು ಅಕ್ಲೆಗಾದ ಒಂಜಿ ಡಿವೈನ್ ಪಂಡ ಅದು ಮನುಷ್ಯ ಒಂದೇ ಅಂಡರ್ಸ್ಟ್ಯಾಂಡಿಂಗ್ ಮನಸ್ಸಿಗೆ ಬರ್ಪಿನ ವಿಷಯನೇ ಅತ್ತವು.
ಆಮೇನ್ ಆಮೇನ್. ಎರ್ಲ ಕೊರ್ರೆ ಒಂದಿನ ಅತ್ತವು ನಿಜ
ಅವು ದೇವನ ಮಲ್ಪನ ಕಾರ್ಯ. ಅಂಚ ಆ ಲಕ್ಕದು ಚಾಕ್ರಿ ಮಲ್ತ ಚಾಕ್ರಿ ಮಲ್ಪಡು ಪಂಡ ನಂಗೆ ಒಂತೆಡಲ್ಲ ಬಲ ಬೋಡು.
ಬಲ ಬೋಡು ಖಂಡಿತ.
ಸೊ ಬೊಕ್ಕ ದಾದ ಮಲ್ತೆ ಬಯ್ಯಗ್ ದೆವ್ವ ಪತ್ತಿದ್ದಿ ದಿಂಚ ಮಂದೇನು ಆಯ ಕೈತಡೆಗ್ ಕೊಂಡು ಬತ್ತೇರು.
ಆಯನ ಕೈತಡೆಗೆ ಕೊಂದು ಬತ್ತೇರು
ಬಯ್ಯಾನ ಒಂದು ಒಂಜಿ ಅದ್ಭುತ ಆನಾಗ ಜನ ಕಾತೊಂದಿಪ್ಪೆ.
ಅಂದು
ಇತ್ತೆ ನಮ್ಮ ಇತ್ತೆ ಆನ್ಲೈನ್ ಒಂದು ಪೂರ ತೂಪ ಏತ್ ಪೂರ ಮೋಸ ಆಪುಂಡು, ಅಂಚ ಆಪುಂಡು ಇಂಚ ಆಪುಂಡು ಒಂದು ಉಂಡ ಒಂದು ಉಂಡು ಜನಕ್ಕಲು ನಂಬುನೆಟ್ಟು ನಂಬರ್ 1 ಪೂರ ನಂಬೆ ನಂಬುನ ಸತ್ಯವನ್ನು ನಂಬುಜೇರು ಬೊಕ್ಕ ಇಂಚ ಪೂರ ಇತ್ತಿನ ಪೂರ ನಂಬುದು ಕೈಟಿದಿನ ಕಾಸುಲ ಪೋಂಡು ಸಮಯ ಎಲ್ಲ ಪೋಂಡು ಪೂರ ಅಂಚಿನ ಪೂರ ನಮ್ಮ ತೂಪ.
ಅಂದ ಇಂಚಿನ ಪೂರ ಬೇಗ ನಂಬುವೆರ್. ಬಕ್ಕ ಬೊಲ್ಪುವೆರ್
ಅಂಡ ಯೇಸು ಸ್ವಾಮಿ ಮೂಲು ಅದ್ಭುತ ಮಲ್ತಿನ ಪೂರ ಸುದ್ದಿ ಪೋಂಡ ಭಯ ಗಾವೊಡ್ಡ ಪೂರ ದೆವ್ವ ಪತ್ತಿದಿನ ಪೂರ ದಿಂಜ ಮಂದಿನ ಆಯ ಕೈತಡೆ ಕೊಂಡು ಬತ್ತೇರು.
ಪೋಂಡ ಅಂದು ಮನ್ ಕೊಂಡು ಬತ್ತೇರು
ಆಯೆ ಆತ್ಮಲೇನು ಪಾತೆರುಡೆ ಪಿದೈ ಪಾಡ್ದು ಮಾತ ಅದ್ದನರ ಇತ್ತಿನಕ್ಲೇಗ್ ವಾಸಿ ಮಲ್ತೆ.
ಪಿದಯ ಪಾಡಿ ವಾಸಿ ಮಲ್ತೆ
ಏತೇತು ರೋಗದ ಒಂದಿತ್ತನ ದಾಲ ಒಂದು ಬಜಿ ಪಾತೆರುಡೆ, ಹಾಂ ಬಜಿ ಒಂಜಿ ಪಾತೆರೊಡೆ ಅವೇನು ಪಿದಾಯಿ ಪಾಡೆ ಪಂಡ ದೆವ್ವ ಭೂತ ಇವ ಇನ್ನು ಏತೋ ಜನ ನಮ್ಮ ತೂಪ ಏತ್ ಬಂಗ ಮರ್ಪೇರು ದಾಲ ಮರ್ತಡು ಅವು ಸರಿ ಅಪ್ಪುಜಿ ಬೊಕ್ಕ ಓಲೋಲ ಆಸ್ಪತ್ರೆ ಪೋಪೇರು ಇಂಚಿಂಚಿನ ಮಲ್ಪೇರು ದಾಲ ಇಜ್ಜಿ ಅವು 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 ಎಂಚಿನ ಮರ್ದು ಮಲ್ತಂಡಲ ಅವಿಟ್ಟು ಒಂದು ಅಪ್ಪುಜಿ ಅವು ದೇವರ ಶಕ್ತಿಯೇ ಐಟು ಕೆಲಸ ಮಲ್ಪೊಡು.
ಅಂದು ಬಜ್ಜಿ ಪಾತೇರು. ಏನು ಆಪುಜಿ ಎಲ್ಲ ಪೋಪುಜವು ಗುಣ ಆಪುಜಿ. ಆಮೇನ್ ಆಮೇನ್
ಅಪ್ಪಾಗ ಯೇಸು ಸ್ವಾಮಿ ದಾದ ಮಲ್ತೇರು ದೆವ್ವ ಪತ್ತಿದಿನ ಈ ಈ ಜನಕ್ಲೆಗ್ ಮಾತೆರೆಗ್ಲ ತನ್ನ ಬಾಯಿ ಪಾತೆರೊಡೆ ಅಕ್ಲೆಗ್ ಬಿಡುಗಡೆ ಕೊರಿಯರಿಂದ ನಮ್ಮ ತೂಪ.
ತೂಪ ಅಂದನ್
ಅಪ್ಪಾಗ ಮಾತ್ರ ಆನಿ ಏರ್ಪುರ ಬತ್ತೇರ ಮಾತೆರೆಲ್ಲ ವಾಸಿ ಮಲ್ತೆ.
ಅಗಲೆ ಮಾತೆರೆ ವಾಸಿ ಮಲ್ತೆ.
ಐಕ್ ಯೇಸು ಸ್ವಾಮಿ ಏರ್ಪುರ ಯೇಸು ಸ್ವಾಮಿ ಕೈತಲ್ ಬರ್ಪೇರ ಒರಿಯನ್ಲ ನಿರಾಶೆ ಕಡಪುರ್ಜೆರ್.
ಅಂದ್ ಖಂಡಿತ ವರ್ಷ.
ಈ ದಾಯಿಗಿಂಚ ಮಲ್ದ ಈ ಪಾಪಡುಲ್ಲ ಈ ಲೋಕಡುಲ್ಲ ದಾಲೆಚ್ ಅಕಲ ಅಕಲ ಕಷ್ಟ ತೂದು ದಾಲ ಒಂಜಿ ಕಂಡೀಷನ್ ದಾಂತೆ ಅಕಲಿಗೆ ಸ್ವಸ್ಥತೆ ಕೊರ್ಪಿನಿ ಬಿಡುಗಡೆ ಕೊರ್ಪಿನಿ.
ಆಮೇನ್ ಆಮೇನ್.
ಇತ್ತೆ ನಮ್ಮ ಪನ್ಪ ಇತ್ತೆ ಹೆಚ್ಚಾದ ನಮ್ಮ ಏರಂಡಲ್ಲ ರೋಗಡಿತ್ತಂಡ ಇಲ್ಲಡು ಒರಿ ರೋಗಡಿಪ್ಪುನು. ಅಪ್ಪಾಗ ಇತ್ತ ನಮ್ಮ ಜೋಕ್ಲಿಗೆ ದಾಲಂಡ ಒಂಜಿ ಎಂಚಿನ ಒಂಜಿ ರೋಗ ಬತ್ತಂಡು ಇಡೀ ಇಲ್ಲಾಗ ತರಬೇನೆ ಒಂಥರ ಬೇಜಾರು, ಟೆನ್ಷನ್ ಉಂಟು.
ಹೆಚ್ಚು ಕಮ್ಮಿ ಆಂಡ ಅಂದ್ ಟೆನ್ಷನ್
ಅಯ್ಯೋ ಜರ ವೈದಿನ ಒರಿಯಾಗ ಹುಷಾರಿಜ್ಜಿ ಒರಿಯಾಗ ಅಂಡ ಇಡೀ ಇಲ್ಲಾಗ ಅವು ಆಯ್ತಾ ಎಫೆಕ್ಟ್. ಅಪ್ಪಾಗ ಏತೊಂಜಿ ಕಷ್ಟ. ಅಪ್ಪಾಗ ರೋಗಿ ಒರಿ ಇಪ್ಪೆ ಆಂಡಲ ಆಯ್ತಾ ಎಫೆಕ್ಟ್ ಇಲ್ಲದಕ್ಲಿಗ್ಲ ಕುಟುಂಬದಕ್ಲಿಗ್ಲ ಏಪಾಲ ಒಂಥರ ಬೇಜಾರು, ಒಂಥರ ಟೆನ್ಷನ್.
ಅಂದ್ ಇಲ್ಲದ ಇಲ್ಲದ ಬೇನೆ ಬರ ಇಲ್ಲದಗಲೆ ಅಂದ್
ಅಂಚೆನೆ ಒಂದು ಈ ವಿಷಯ ಉಂಡ್ಲ ನಮ್ಮ ತುಪ ಅಂಚಿನ ಒಂಜಿ ಪರಿಸ್ಥಿತಿ ಇತ್ತಿನ ಸ್ಥಳ ದೇವರು ದಾದ ಅಲ್ಪೇರು ಬಿಡುಗಡೆಯನ್ನು ಕೊರ್ಪೇನು ಮಾತೆರೆಗ್ಲ ಏರ್ಪುರ ಬರ್ಪೇರು ಅಕ್ಲೆಗ್ ಪೂರ ಬಿಡುಗಡೆಯನ್ನು ಕೊರ್ಪಿನ ತೂಪ. ಅಪಗನೆ ಪಾತೆರೊಡೆ ಪಿದೈ ಪಾಡ್ದು ಮಾತ ಅದ್ದಿರ ಇತ್ತಿನಕ್ಲೇನು ವಾಸಿ ಮಲ್ತದು ಆಯೆ ನಮ್ಮ ಸಂಕಟಲೇನು ದೆತ್ತೊಂದು ನಮ್ಮ ರೋಗಲೇನು ತುಮ್ಮೊಂಡೆ ಅಂದದು ಪ್ರವಾದಿ ಏಷಾಯನ ಮುಖೋಟು ಪಂಟಿನ ಇಂಚಿನ ಪೂರ್ತಿ ಆಂಡ್.
ಅದ್ದನ ಇತ್ತಿನಕ್ಲೇನು ವಾಸಿ ಮಲ್ತೆ. ಸಂಕಟನ್ ದೆತ್ತೊಂದೆ ದೆತ್ತೊಂದು ತುಂಬೊಂಡೆ ಅಂದದು ಮುಕ್ಕೊಟ್ಟು ಪಂಡಿನವು ಪೂರ್ತಿ ಆಂಡ್ ಅಂದ್
ಇಂಚ ಪಾತೆರ ಪೂರ ಇತ್ತ ನಮ್ಮ ಪರ ಒಡಂಬಡಿಕೆ ಪನ್ಪ ಇಂಚಿನ ಪೂರ ಬರೆತಂಡ ಅವು ಪೂರ ಹೊಸ ಒಡಂಬಡಿಕೆ ನೆರವೇರು.
ನೆರವೇರು ನಂದು ಎಸ್
ಇತ್ತ ಯೇಸು ಸ್ವಾಮಿ ಬರ್ಪಿನ ಪೂರ ವಿಷಯವನ್ನು ಪರ ಒಡಂಬಡಿಕೆ ಪಂತನು ಅವೇ ನೆರವೇರ್ ದಿನನೇ ಹೊಸ ಒಡಂಬಡಿಕೆ.
ಹೊಸ ಒಡಂಬಡಿಕೆ. ಆಮೇಲೆ ಅಂದ
ಪರ ಒಡಂಬಡಿಕೆ ದೇವರ ಪ್ರವಾದನ ವಾಕ್ಯಗಳು ಪೂರ ಪಂತ ಇಂಚಿಂಚ ಆಪುಂಡು. ಯೇಸು ಜನನದ ವಿಷಯ ಬರ್ಪುಂಡು, ಜೀವನದ ವಿಷಯ ಬರ್ಪುಂಡು, ಮರಣದ ವಿಷಯ ಬರ್ಪುಂಡು, ಪೂರಲ ಪರ ಒಡಂಬಡಿಕೆ ಪ್ರವಾದ ಮೂಲಕ ಅದು ಪಾತೆರದ ಅವು ಫುಲ್ಫಿಲ್ ಆಪಿನೇ ಹೊಸ ಒಡಂಬಡಿಕೆ.
ಇಂಚ ತೆರಿಪಾದೇರು ದೇವರು ಹೊಸ ಒಡಂಬಡಿಕೆ.
ಅಂಚ ಮೂಲ ಅನ್ಪ ಎಂಚಿನ ಪೂರ ನಮ್ಮ ಬೇನೇನು ನಮ್ಮ ರೋಗನು ಪೂರ ಆಯ್ ತನ್ನ ಮಿತ್ತದೆ ತೊಂಡೆ ಎಂದು ಬನ್ನಾಗ ಅವೇನೆ ಮೂಲ ನೆರವೇರ್ನ ನಮ್ಮ ತೂಪ.
ಆಯ್ದೆ ತೊಂಡೆ.
ಅವಾಗ ಪ್ರವಾದಿ ಏಷಾಯ ಮುಖಾಂತರ ಪಂತಿನ ಪೂರ ಪಾತೆರಲ್ಲ ಮೂಲ ನೆರವೇರುಂಡು. ಪಂಡ ಯೇಸು ದೇವರು ಅಂತ ಪನ್ನಾಗ ಅವಳು ಮೂಲ ಅದ್ಭುತ ಮಲ್ತ ದೇವರಾತಿನತ್ ಅಥವಾ ಜನಕುಲು ಪುಗರ್ದು ಅರೆ ದೇವರಂದು ಮಲ್ದಿನತ್.
ಆಮೇನ್ ಆಮೇನ್ ಖಂಡಿತ. ದೇವ್ರ ಮಲ್ದಿನ
ದೇವರತ್ತಿನಾರೇ ಯೋಹಾನ ಸುವಾರ್ತೆ ಒಂಜಿ ಒಂಜೆಡ ಮನ್ಪ ಆರು ನರಮಾನ್ಯ ಮಧ್ಯಡು ನರಮಾನ್ಯ ಆತ ಬತ್ತದು ನಂಗೆ ರಕ್ಷಣೆ ಕೊರ್ರೆಗಾತು, ನಮ್ಮ ಪಾಪೊಡ್ದು ಬಿಡುಗಡೆ ಕೊರ್ರೆಗಾತು, ನಂಗೆ ನಿತ್ಯ ಜೀವ ಕೊರ್ರೆಗಾತು ಆರು ತನ್ನ ನೆತ್ತೆರನ್ನು ಕಲ್ವಾರಿ ಕ್ರೂಸುಡು ನಮಗೋಸ್ಕರ ಆರವೇನ್ ಸುರ್ಸಿಯರು.
ಜಪ್ಪಡದು. ಆಮೇನ್.
ಸೊ ಅಂಚಾದ ನಮ್ಮ ಈ ಒಂಜಿ ದೈವತ್ವದ ಒಂಜಿ ಮಹತ್ವ ಯೇಸು ಕ್ರಿಸ್ತಡ ಇಪ್ಪನಾಗ ಒಂದು ಅದ್ಭುತ ಮಲ್ತದು ಮಹತ್ಕಾರ್ಯ ಮಲ್ತದೇ ಆವಡೊಂದಿಜ್ಜಿ ದೈವತ್ವ ಯೇಸು ಕ್ರಿಸ್ತಡ ಉಂಟು. ಅಪ್ಪಾಗ ಒವು ದೆವ್ವಲಾಡು ನಮ್ಮ ದುಂಬುಗು ನಮ್ಮ ಓದೊಂದು ಪೋನ ಗೊತ್ತಾಪುಂಡು ದೆವ್ವ ಪತ್ತೈದಿನಾಕುಲು ಯೇಸು ಕ್ರಿಸ್ತ ಕೈತಲ್ ಬತ್ತು ನಟೋನ್ವೇರ್ ಎಂಕ್ಲೆ ಬಡೋಡು ಎಂಕ್ಲೇನು ಕಾಡ ಹೊಡ್ಸಿ ಎಂಕ್ಲೇನು ಓದ್ ಮಲ್ಪ ಅದು ಪಂಡ ನಮ್ಮ ದುಂಬು ಓದನಾಗ ಗೊತ್ತಾಪುಂಡು.
ಅಂದ್
ಬೊಕ್ಕ ನಮ್ಮ ಐಟೆ 18 ವಚನಡು ತೂನಗ ಆಂಡ ಯೇಸು ತನ್ನ ಸುತ್ತ ದಿಂಜ ಜನ ತೂದು ಅರೇಗ್ ಪೋವರೆ ಅಪ್ಪಣೆ ಕೊರಿಯೇ. ಬೊಕ್ಕ ಅಪಗ
ಆಯರಿಗೆ
ಆಯರೇಗ್ ಪೋವರೆ ಅಪ್ಪಣೆ ಕೊರಿಯೇ.
ಪೋರೆ ಅಪ್ಪಣೆ ಕೊರಿಯೆ. ಅಪ್ಪ
ಅಪಗ ಶಾಸ್ತ್ರಿ ಒರಿ ಕೈತಲ್ ಬತ್ತದು ಆಯಡ ಬೋಧಕ ಈ ಒಡೆಗು ಪೋಂಡಲ ಯಾನು ನಿನ್ನ ಬೆರಿಯೇ ಬರುವೆ ಎಂದೇ.
ಆಯಡ ಈ ಬರುವೆ ಎಂದೆ
ಪಂಡ ಓಡ್ಲ ಪೋಂಡ ಯಾನ್ ಬರ್ಪೆ ಒರಿ ಶಾಸ್ತ್ರಿ.
ನಿನ್ನ ಮರಿ ಬಾಂಧವ
ನಮ್ಮ ಬೈಬಲ್ಡ್ ತೂನಗ ಶಾಸ್ತ್ರಿ ಪರಿಸಾಯ ಪೂರ ತೂನಗ ರಿಯಲ್ ಅತ್ತ ಅಕುಲು ಪನ್ಪಿ ಲೆಕ್ಕನೆ ಇಪ್ಪುಜೇರು.
ನಂದೊಂದು
ಪಂಡ ಪರಿಸಾಯ ಶಾಸ್ತ್ರಿ ನಕಲೇನು ತೂನಗ ಆಕಲ್ನ ಸಾಧು ಸದ್ದುಕಾಯರ್ ನಕ್ಲೇನು ಪೂರ ನಮ್ಮ ಬೈಬಲ್ಡ್ ಓಲ್ ಪೂರ ತೂಪಾತ ಅಕಲು ಪನ್ಪಿನಿ ಮಾತ್ರ ಉಲಾಯ್ದಿಜ್ಜಿ.
ಆಗಲ್ಲ ಬದುಕಾಗಲ್ಲ ಅಂಚಪ್ಪು
ಆಹಾ ಬದುಕು ಇಪ್ಪುನೇಜ್ಜಿ ಪಾತೆರೆಜ್ಜಿ. ನಮ್ಮಡ ಪನ್ನಗ ಎಡ್ಡೆಡೆ ಪಾತೆರ್ವೇರು ಬೊಕ್ಕ ಉಲಾಯಿ ದಾಲ ಇಪ್ಪುಜಿ.
ಪನ್ಪೆರ
ಅವು ಯೇಸು ಸ್ವಾಮಿಗೆ ಪೂರ ಗೊತ್ತುಂಡು.
ಗೊತ್ತುಂಡು ಅಂದು
ಐಕ್ ಅಪಗ ಶಾಸ್ತ್ರಿ ಎಂಚಿನ ಅನ್ಪೇಕ ಯೇಸು ಸ್ವಾಮಿ ಕೈತಲ್ ಬಂದ ಬೋಧಕ ಈ ಒಡೆಗ್ ಪೋಂಡಲ ಯಾನ್ ನಿನ್ನ ಬೆರಿಯೇ ಬರ್ಪೆ ಇತ್ತೆ ನಮ್ಮ ಅದು ಪಂಡ ನೀನ ನಂಬುವೆ ಯಾನ್ ನಿನ್ನ ಒಟ್ಟಿಗೆ ಇಪ್ಪೆ ಅಂದ.
ಬೆರಿಯ ಬರುವೆ.
ಅಪಗ ನಮ್ಮ ಅಂಡದಾದ ಅಲ್ಪ ಓ ಹೆಂಗೆ ಉಮ್ಮೆ ಕಂಡಲ್ಲ ಈತ ಮೋಕೆ ಉಂಡತ ಅಂದೇನು ಪ್ರೀತಿ ಉಂಡತ ಅಂದವನ್. ಆಂಡ ಒಂದು ಪ್ರೀತಿ ಯೇಸು ಸ್ವಾಮಿ ದೇವರು ಅಂಚದಾರೆಗೆ ಪೂರ ಗೊತ್ತಾಪುಂಡು. ಅಪಗ ದಾದ ಬಂಡೇರು ಒಡೆ ಪೊಂಡಲ ಬರ್ಪೆ ಹಿಂದೆ ಯೇಸು ಆಯಡ ಕುದಿಕೇರ್ಲೆಗ್ ಮಾಟೆ ಆಕಾಶದ ಪಕ್ಕಿಲೆಗ್ ಪಟ್ಟು ಉಂಡು ಆಂಡ ನರಮಾನಿಗ್ ಮಗಕ್ ತೆರೆ ತರೆ ದೀವರೆಗ್ ಅಡಿ ಇಚ್ಚಿ ಅಂದದು ಪಂಡೆ.
ಮಾಟೆ ಅಡಿ ಇಜ್ಜಿ ಅಂದದು ಪಂಡ
ಪಂಡ
ಪ್ರಾಣಿಲೆಗ್ ಒಂಜಿ ಗುಹೆ ಉಂಡು, ಮಾಟೆ ಉಂಡು,
ಪ್ರಾಣಿಲೆಗ್ ಇತ ಕುದ್ಕೇರ್ಲೆಗ್ ಒಂಜಿ ಮಾಟೆ ಉಂಡು, ಐಟು ವಾಸ ಮಲ್ಪುವ, ಪಕ್ಕಿಲು ಐತ ಪಟ್ಟಡು ಗೂಡು ಕಟ್ಟೊಂದು ಕುಲ್ಲುವ.
ಮಾಟೆ ಉಂಡು, ಮನ ಗುಹೆ ಉಂಡು.
ಅಂಡ ನರಮಾನಿಗ್ ತರೆ ದೀವರೆಗ್ಲ ಅಡಿ ಇಜ್ಜಿ ಪಂಡ ತರೆದೀವರೆಲ್ಲ ಜಾಗ ಇಜ್ಜಿ ಅಪಗ ಒಂದು ಒಂದು ಪಂಡಿ ಕೂಡಲೇ ಆಯ ಶಿಷ್ಯರೆಡು ಬೊಕ್ಕೊರಿ ಆಯಡ ಕರ್ತವ ದುಂಬತ್ತು ಪೋದು ಎನ ಅಮ್ಮನ್ ಕೌಂಪರೆಗೆ ಎಂಕ ಅಪ್ಪಣೆ ಕೊರ್ಲೆ ಕೊರ್ಲ ಅಂದೆ.
ನರಮಾನ್ಯ ಮಗ ಅಂದದ ಬಂಡೆ ಜಾಗ ಇಜ್ಜಿ ಬಂತು.
ಆಂಡ ಯೇಸು ಆಯಡ ಎನ ಬೆರಿಯೇ ಬಲ್ಲ ಸೈತಿನಕಲು ತನ್ನಕುಲೆ ಸೈತಿನಕಲೇನೆ ಕಾಂಪಡು ಅಂದದ್ದು ಪಂಡೆ.
ಸೈತಿನಕುಲೆ
ಇತ್ತೆ ಒರಿಯ ರಡ್ಡೆ ಜನ ಅಭಿಪ್ರಾಯ ತೋಪ.
ಅಂದ್ ತೂವೊಂದುಲ್ಲ ಮೂಲು
ಇತ್ತೆ ಯೇಸು ಸ್ವಾಮಿ ಫಸ್ಟ್ ಪಂಡಿನ ಈ ಶಾಸ್ತ್ರಿಗ ಕುದಿಕೆರ್ಲೆಗ್ ಮಾಟೆ ಉಂಡು, ಪಕ್ಕಿಲೆಗ್ ಪಟ್ಟುಂಡು, ಅಂಡ ನರಮಾನಿಗೆ ತರೆ ದೀಪಿನಾತಲ ಜಾಗ ಇಜ್ಜಿ ಅಂದ ತಾಯಿಗೆ ಮೇಡ ಪಂಡೆ ಪಂಡ ಒಮ್ಮೆ ರಿಯಲ್ ಅತ್ತಂದು ಗೊತ್ತಾಂಡು.
ಪಕ್ಕೆಲೆಗ್ ಪಟ್ಟುಂಡು ಪಟ್ಟುಂಡು ಜಾಗ ಇಜ್ಜಿ ಇಜ್ಜಿ ಅಂದ್.
ಬೊಕ್ಕ ಅವು ನಿಜವಾದ ತೂನಾಗ ಯೇಸು ದೇವರು ಏತು ತಗ್ಗಿಸೋ ಒಂದು ಬೈದೇರ್ ಪಂಡ ಈ ವಿಷಯ ಪ್ರಾಣಿಲೆಡ್ದು ಪಕ್ಷಿಲೆಡ್ದಲ ಮತ್ತೆ ತನ್ನನ್ನು ಬರಿದು ಮಲ್ತೊಂದಿನ ವಿಷಯವನ್ನು ಪನ್ಪುಂಡು.
ಹ್ಞೂ
ತರೆದೀವರೆಗೆಲ್ಲ ಜಾಗೆಜ್ಜಿ.
ಜಾಗ ಇಜ್ಜಿ
ಸಾಧಾರಣ ಏತು ಒರಿ ಎತ್ತು ಒಂಜಿ ಕಾಯಿಲೆಡ್ ಬುರಡು ಬಡವೆ ಆವಡು ದಿಕ್ಕಿಲ್ಲ ದಿಕ್ಕು ದಾಂತಿನಕಲ ಆವಡು ಅಟ್ಲೀಸ್ಟ್ ಸೈನಗಂಡಲ ಒಂಜಿ ತರೆದೀದಂಡಲಿ ಜೊಪ್ಪುವೇರು ನಿದ್ರೆ ಮಲ್ಪೇರು ಅಥವಾ ಪ್ರಾಣ ಕೊಪ್ಪುಂಡು.
ಅಂದ್ ಅಂದ್
ಅಂಡ್ ಯೇಸು ಸ್ವಾಮಿಗೆ ಐಕಲ ಅವಕಾಶ ಹೆಚ್ಚು ಕ್ರೂಸುಡು ಕ್ರೂಸುಡು ನೇಲೊಂದು ನಂಕಾದ ನಂಕಾದ ಪ್ರತಿ ಮನುಷ್ಯ ಕುಲಗಾದ ಪಾಪಿಲಿನ ರಕ್ಷಣೆ ಕೊರ್ರೆಗಾದ ಆರು ತನ್ನ ಪ್ರಾಣ ಪೋನಾಗ ತನ್ನ ಪುಗ್ಗೇಳ್ದೆ ತನ್ನ ತರೆದೀದು ಪ್ರಾಣ ಕೊರಿಯರಿಂದು ಅನ್ಪ ಅಂದ ಪಂಡ ಆತೊಂಜಿ ಕಷ್ಟದ ಒಂದು ತನಕಂದು ಪನ್ಪಿನ ಒಂಜಲಿ ಆರು ಪುಟ್ಟನಾಗಲ್ಲ ಓಲ್ ಪುಟ್ಟಿನಿ ರಸ್ ಇಡೀ ಲೋಕದ ಅರಸೆ ಅಂಡ ಜೀವನೊಡ್ಲ ಪೂರಾ ತನ್ನನ್ನು ಬರಿದು ಮಲ್ತಂಡೇರು.
ಅಂದ್ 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 ಆಮೇನ್ ಅಂದ್ ಅಂಕ ನಿಜವಾದ ಮಲ್ಪರ ಹೆಸರು ಅಂದ್ ಅಂದ್ ಕಷ್ಟದ ಹಿಂಸೆದ ಒಂಜಿ ಸಾವು. ಹ್ಞೂ ಅಂದ್
ತನ್ನ ಪ್ರಾಣ ಕೊರ್ನಾಗಲ್ಲ ತನ್ನ ತರೆ ದೀಯುದು ಒಂಜಿ ವಿಶ್ರಾಂತಿ ತನ್ನ ಪ್ರಾಣ ಪಾಡೊಂದಿಚ್ಚಿ ತನ್ನ ಪುಗ್ಗೇಳ್ಡೆ ತರೆ ದೀದು ತನ್ನ ಪ್ರಾಣನು ಕೊರಿಯರಿಂದು ಅವೇನು ಆಯಗ್ ಪನ್ಪಿನವೇ ನಮ್ಮ ತೂಪ.
ಜಾಗ ಇಜ್ಜಿ
ಬೊಕ್ಕ ಅವಳು ಸಾಧಾರಣ ಈತ ನಮ್ಮ ದಾದಾ ಅಲ್ಪ ಉಂಡ ಕೊರಿಂಥ ಪತ್ರಿಕೆ ಎಡ್ಲ ತೂಪ ಒಂಜಿ ಅಧ್ಯಾಯ 18 ವಚನೋಡು ಪಂಡ ಕ್ರೂಸದ ವಿಷಯ ನಮ್ಮ ಶಿಲ್ಪದ ವಿಷಯ ನಂಗೆ ನಾಶನ ಮಾರ್ಗೋಡಿಪ್ಪನಕ್ಲಿಗೆ ಅವು ಒಂಥರ ಒಂಜಿ ಹುಚ್ಚು ಮಾತಾತೋಜು.
ಅಂದ್ ಬಂದ್ ಅಂದ್
ಬಟ್ ನಂಕಂಡ ಅವು ದೇವರ ಶಕ್ತಿ ಆದುಂಡು.
ಆಮೇನ್ ಆಮೇನ್
ಇತ್ತೆ ಶಿಲ್ಪೆ ಒಂಜಿ ಸಿಂಬಲ್ ಆತೆ, ಹಾಂ ಸಿಂಬಲ್ ಆತೆ.
ಅಂದ್ ಸಿಂಬಲ್ ಆತೆ
ಇತ್ತೆ ಯೇಸು ಕ್ರಿಸ್ತರು ತನ್ನ ಪ್ರಾಣವನ್ನು ಕೊರ್ರೆಗಾದ ಒಂಜಿ ಮರಟ್ಟು ತೂಗುನಾಯೆ ಶಾಪಗ್ರಸ್ತೆ ಎಂದು ಬೈಬಲ್ ಪನ್ಪುಂಡು.
ಅಂದ್ ಅಂದ್ ದೇವರ ವಾಕ್ಯ
ಐಕಾದ ಶಾಪಗ್ರಸ್ತ ಸ್ಥಾನವನ್ನು ದೆತೋನರೆಗಾದ ಆರು ಆ ಮರಟ್ಟು ಪಂಡ ಕ್ರೂಸುಡು ತನ್ನ ಪ್ರಾಣ ಕೊರಿಯರು.
ಆ ಮರ ನೇಲಿಯರು
ಅಂಚೆ ಅದು ಕ್ರೂಸು ದೇವರತ್ತು, ಕ್ರೂಸು ದೇವರತ್ತು.
ನಿಜವಾದ
ಬಟ್ ಕ್ರೂಸುಡು ಶಾಪವಾದ ಸೈಯೋಡು ಒಂದು ಪನ್ಪಿನ ದೇವರ ನಿಯಮ ಇತ್ತಿನ ಹಿಡ್ದು ಯೇಸು ಸ್ವಾಮಿ ಒಂದು ಅಲ್ತೆ ಯಾನ್ ಏಪಾಗಲ್ಲ ಎನ್ನುನು. ಇತ್ತೆ ಯೇಸು ಸ್ವಾಮಿ ತನ್ನ ಪ್ರಾಣ ಕೊರ್ನಾಗ ಕ್ರೂಸುಡು ನಂಕಾದ ಪ್ರಾಣ ಕೊರಿಯರು. ಅಂಚಾದಿತ್ತೆ ಮಾತೆರೆಗ್ಲ ಒಂಜಿ ಶಿಲ್ಬೆ ಒಂಜಿ ನಂಗೆ ಸಂಕೇತ ಅವು ಓವು ನಮ್ಮ christian ಅಂದ್ ಪನ್ಪಿನ ಸಂಕೇತ.
ನನ್ನ ಸಂಕೇತ ಕ್ರೈಸ್ತರ್ನಗರ
ಅಂಡ ನಮ್ಮ ಅವು ಆರಾಧನೆ ಮಲ್ಪನ ವಸ್ತು ಅತ್ತು, ವಸ್ತು ಅತ್ತೆ.
ಹತ್ತವು ಖಂಡಿತ.
ನಾನು ಏಪಲ ಪನ್ಪಿನಿ ಏಪಲ. ಇತ್ತೆ ನಮ್ಮ ಯೇಸು ಸ್ವಾಮಿ ತನ್ನ ಪ್ರಾಣ ಕೊರಿಯರು ಅಂಚಾದ ಆ ಕ್ರೂಸುಡು ಕೊರ್ನೆಡ್ದು ಅವು ಒಂಜಿ holy ಕ್ರಾಸ್ ಆಂಡ್ ಅಂದ್ ಪನ್ಪ.
ಹಾಂ
ಸಪೋಸ್ ಯಾನ್ ಎನ್ನು ನಿಂಚೆನೆ ಎನ್ನ ಮನಸ್ಸುಡು ಇತ್ತೆ ಯೇಸು ಸ್ವಾಮಿ ಮಂಚೋಡಿಪ್ಪನಾಗ ಜೊತ್ತದು ತನ್ನ ಪ್ರಾಣ ಕೊರಿಯರು. ಅಪಗ ಪೂರ ದಾದಾತು ಅದೇ ಇತ್ತೆ ಇತ್ತೆ ನಮ್ಮ ಪಾಡ್ನ ಕ್ರಾಸ್ದ ಬದಲು ದಾದ ಇತ್ತದು ಗೆಸ್ ಮಲ್ಪನು ಪಂಡ ನಮ್ಮ ಒಂಜಿ ವಸ್ತುಗು ಗಮನ ಕೊರ್ಪಿಲೆಕ್ಕ ಆಪುಂಡು.
ಅಂದಂದು ಅಂದ ಅಂದು ಎನ್ನು ಅಂದು ಕರೆಕ್ಟ್.
ಇತ್ತೆ ನಮ್ಮ ನಂಗೆ ಶಾಪಗ್ರಸ್ತ ಆಯ್ನವೇನು ತನ್ನ ಸ್ಥಾನ ಅವೇನು ಕೊರ್ದು ದೆತೊನ್ನೆ ಹಿಡ್ದು ಇತ್ತೆ ನಂಕು ಬಿಡುಗಡೆ ಆಂಡ್.
ಯೇಸು ಪ್ರಾಮುಖ್ಯ
ಇಜಿಂಡ ಶಾಪಗು ಆರೇನು ಐಕಾದ ಒಪ್ಪಿಸಾದ ಕೊರ ಇತ್ತದನ್ನ ನಂಗೆ ರಕ್ಷಣೆ ಆತಂದು ಮರೊಡ್ದು ತೂಗುನಾಯಿ ಶಾಪಗ್ರಸ್ತೆ ನಂಕಾದು.
ಅಂದು ಖಂಡಿತ.
ಅಂಚಾದ ಯೇಸು ಕ್ರಿಸ್ತರ ದಾದ ಮಲ್ತೇರು ತನ್ನ ಪ್ರಾಣ ಕೊರ್ನಾಗ ತನ್ನ ತರೆದಿಗಿದ್ದಿಲ್ಲ ಪ್ರಾಣ ಕೊರ್ರೆಗ ಆಯ್ಚಿ ತನ್ನ ಪುಗೆಲೆ ಮಿತ್ತು ತರೆದೀದು ಪೂರ ತೀರುಂಡು ಅಂದು ಪಂಡದು ತನ್ನ ಪ್ರಾಣ ಕೊರಿಯರು.
ಆಯುಷ್ ಅವಲೇ ಪ್ರಾಣ ಬಿಡಿಯರು. ಆಮೇಲೆ
ಬೊಕ್ಕೊರಿ ಬತ್ತದ ದಾದ ಪನ್ಪೆ ಅವಲ ಆಯ ಶಿಷ್ಯರೇಡು ಬೊಕ್ಕೊರಿ ಆಯಡ ಕರ್ತಾವ ದುಂಬತ್ತ ಪೋದು ಎನ್ನ ಅಮ್ಮನ್ ಕಾಂಪರೆ ಅಂತ ಪಂಡ ಇಲ್ಲಡ್ ತೀರ್ಪೋತೇರು.
ಶಿಷ್ಯ ದುಂಬತ್ತಬೋದು ಎನ್ನ ಕೊಂಪರೆಂಗ ಅಪ್ಪಣೆ ಕೊರ್ಲ
ಇತ್ತೆ ಅಮ್ಮೇರು ತೀರ್ಪೋತೇರು ಫುನ್ರಲ್ ಅಂದು ಅನ್ಪಾದ ನಮ್ಮ ಗೋರಿ ಪೋಪಿನಿ ಎಂಕ್ ಪೋದು ಬರ್ರೆಯಿಂದ ಐಕ್ ಯೇಸು ಸ್ವಾಮಿ ಅನ್ಪೇರು ಅವು ಅರ್ಜೆಂಟ್ ವಿಷಯ.
ಗೋರಿ
ಇತ್ತ ಕಂಪನಿಡ್ ಪೂರ ಬೇಲೆ ಅನ್ಪುನಾಗ ಕೆಲವರು ಸುಳ್ಳು ಟೆಲಿಗ್ರಾಮ್ಲ ಕಡಪುರ್ರು ದುಂಬದ ಪೂರ ಇಂಚಾಯರ್ ಅಂಚಾಯರಿಂದ ಅಪ್ಪಗ ಐಕ್ ಏರ್ಲ ಬೊಡ್ಚಿ ಪನ್ಪುಜೆರ್ ಏತ್ ಎಮರ್ಜೆನ್ಸಿ ಇತ್ತಂಡಲ ಕೆಲಸ ಇತ್ತಂಡ ಪೋಲೇಂದು ಪನ್ಪೇರು.
ರಜರ ಅದ ಪೋಲೆ ಊರು ಬೋಲೆ.
ಈತ ಎಮರ್ಜೆನ್ಸಿ ಇಪ್ಪುನಾಗಲ್ಲ ಯೇಸು ಸ್ವಾಮಿ ಪನ್ಪೇರು ಅಪ್ಪಗ ದೇವರ ರಾಜ್ಯ ಏತು ಇಂಪಾರ್ಟೆಂಟ್ ಅಂತ.
ಆಮೇಲೆ ಅಂದು ನಿಜವಾದ
ಅಪ್ಪಗ ಪನ್ಪೇರು ಸೈತ್ಯನಕುಲೆ ತನಕುಲೇನು ಸೈತ್ಯನಕುಲೆ ಕೌಂಪಡು ಅಂದದ್ದು ಪಂಡೆ ಈ ಎನನ್ ಹಿಂಬಾಲಿಸಲ ಎನ್ನ ಬೆರಿಯ ಬಲ ಅಂದ ಪನ್ಪಿನ ವಿಷಯ. ಅಪ್ಪಗ ನಮ್ಮ ಯೇಸು ಸ್ವಾಮಿನು ನಮ್ಮ ತೆರೆಯೊಂದು ಯೇಸು ಸ್ವಾಮಿಯ ನಮ್ಮ ಹೆಜ್ಜೆ ಜಾಡಿ ನಮ್ಮ ಪೋಪಿನಾಂಡ ನಮ್ಮ ಐಕ ತಕ್ಕನೆ ಒಂಜಿ ತೀರ್ಮಾನುಡೆ ಪೋಡಪ್ಪುಂಡು. ದಯಪಂಡ ಯೇಸು ಸ್ವಾಮಿ ನಮ್ಮ ಪ್ರೀತಿ ಮಲ್ಪನಾಗ ಮಾತೆರಡ್ದು ಹೆಚ್ಚಾದ ನಮ್ಮ ಪ್ರೀತಿ ಮಲ್ಪಡು ಅಪ್ಪೆ ಅಮ್ಮೆ ಮೆಗ್ಗೆ ಪಲೆಯೆ ಕುಟುಂಬ ಪೂರ ಹಿಡ್ದು ಮಾತ ಜನಡ್ದು ಹೆಚ್ಚಾದ ಯೇಸು ಕ್ರಿಸ್ತರ ಪ್ರೀತಿ ಮಲ್ತನ ಮಾತ್ರ ನಮ್ಮ ದೇವರಾಜ್ಯಕ್ಕೂ ಯೋಗ್ಯ ಅಪ್ಪ.
ಆಮೇಲೆ
ಇಜಿಂಡ ನಮ್ಮ ಜೀವನಡು ದೇವರಾಜ್ಯಕ್ಕೂ ನಮ್ಮ ಯೋಗ್ಯ ಅವರೇ ಸಾಧ್ಯ ಇಜ್ಜಿ.
ಆಂಡ ಮೂಲು
ಅಪಗ ಸೈತಿನಕುಲು ಅಕಲೇನು ಒಂದು ಅಲ್ಪಡು
ಸೈತಿನಕುಲೆ ತನಕುಲೆ ಸೈತಿನಕುಲೇನು
ಅಕಲೇನೆ ಕೌಂತಂಡ ಈ ಎನ್ನ ಪಿರಬಲ ಅಂತ ಪಂಡದು ಯೇಸು ಸ್ವಾಮಿ ಪನ್ಪೆ.
ಫಿರಬಲ
ಬೊಕ್ಕ ಅವಳು ಬೊಕ್ಕ ಆಯೆ ಓಡುಗು ಮಿತ್ತಾವನಗ ಆಯೆ ಶಿಷ್ಯರು ಆಯ ಬೆರಿಯೇ ಬತ್ತೆರು.
ಓಡೋಗು ಮಿತ್ತಾನಗ ಬೆರಿವತ್ತೇರು
ಅಪಗ ಇಂದ ಓಡ ಸೆರೆಕುಲೇಡು ಮುಚ್ಚಿದು ಪೋನೆಗೆ ಕಡಲ್ದು ಮಲ್ಲ ಮಲಕ್ಕ ಲಕ್ಕಂಡು ಪಂಡ ತೆರೆ ಪಂಡ ಮಕ್ಕಳು ಇತ್ತ ಓಡಗು ಪೋಂದುಲ್ಲೇರು.
ಪೋನಂಗೆ ಮಲಕ ಲಕ್ಕಂಡು ಅಂದ್ ತೆರೆ ಲಕ್ಕಂಡು ಅಂದ್
ಯೇಸು ಸ್ವಾಮಿ ಪೋನಾಗ ಆರ್ನ ಶಿಷ್ಯರ್ಲ ಪೋಪೆರು.
ಆಂಡ
ಇತ್ತ ನಮ್ಮ ಕಡಲ ಬರಿಯತ್ತೆ ಪೂರ
ಅಂದ್ ಅಡ್ಡಾಯಿ
ಮರಿಯಲ್ಲೋಡು ಪೂರ ಸೆರೆ ಪೂರ ಜಾಸ್ತಿ ಇಪ್ಪುನಾಗ ಪೋರೆಗೆ ಪೂರ ಅಲೌಡ್ ಮಲ್ಪುಜಿ ಗೌರ್ಮೆಂಟ್.
ಅಂದ್ ಪರ್ಮಿಷನ್ ಅಲೌಡ್ ಮಲ್ಪುಜೆರ್
ನಾರ್ಮಲ್ ಇಪ್ಪನಾಗ ಪೂರ ಪೋಪ. ಅಂಚೆನೆ ಅಪಗ ಒಂಜಿ ಮಲ್ಲ ಬಿರುಗಾಳಿ ಬತ್ತಂಡು ಅಪಗ ತೆರೆ ಲಕ್ಕಂಡ ಆಂಡ ಆಯೆ ನಿದ್ರೆಡಿತ್ತೆ. ಯೇಸು ಸ್ವಾಮಿ ನಿದ್ರೆಡು ಎಡ್ಡೆ ನಿದ್ರೆಡುಲ್ಲೇರು.
ನಿದ್ರಡಿಯೆ
ಬೊಕ ಆಯೆ ಶಿಷ್ಯರು ಕೈತಲ್ ಬತ್ತದು ಆಯ ಮನಿತಿದು ಕರ್ತಾವ ಎಂಕುಲೇನು ಬಚಾವ್ ಮಲ್ಪುಲ ಎಂಕುಲು ಸೈಪ ಅಂದದು ಪಣ್ಣಗ ಆಯ ಅಕ್ಲೆಡ ದಾಯಕ್ ಪೋಡಿಯಾರು ಒಂತೆ ನಂಬುನಕುಲೇ ಇಂದೇ ಪಂಡ ಒಂತೆ ಅಂಡಲ ನಿಕ್ಲೆಗ್ ನಂಬಿಕೆ ಇಪ್ಪುನಕಲಾದ ಇಪ್ಪುಲೆ.
ಮೆಂತದು ಒಂತೆ ಒಂತೆ ನಮ್ಮನಕುಲೆ ಅಲ್ಪ ವಿಶ್ವಾಸಿಲೆ
ನಮ್ಮನಕುಲೆ ಅಲ್ಪ ವಿಶ್ವಾಸ ನಮ್ಮ ಕನ್ನಡ ಪನ್ನಾಗ ಒಂತೆ ನಮ್ಮನಕುಲೆ ಇಂದೇ.
ಅಲ್ಪ ವಿಶ್ವಾಸ
ಅಪಗ ಲಕ್ಕದು ಗಾಳಿಲ್ಲ ಕಡಲಿಲ್ಲ ಪೋಡಿಯಾಯೇ ಮಲ್ಲ ಮಲ್ಲ ಶಾಂತ ಆಂಡು.
ಲಕ್ಕದು
ಅಪಗ ಯೇಸು ಸ್ವಾಮಿ ಏತ್ ಪವರ್ ಉಂಡೊಂದು ಐಟು ಗೊತ್ತಾಂಡು.
ಅಂದ್ ನಿಜವಾದ
ಇತ್ತೆ ನೆಟ್ಟ ಅನೇಕ ವಿಷಯ ನಮ್ಮ ತೂಪ. ಇತ್ತೆ ಯೇಸು ಸ್ವಾಮಿ ಒಂಜಿ ಕೊಡಿ ಪೋಡು ಆರ್ ಆ್ಯಕ್ಚುಲಿ ಒಂಜಿ ಈ ಸಮುದ್ರ ದಂಟದ ಅಂಚಿದ ಒಂದಕ್ಕೆ ಪೋಡು ಆ ಸೈಡ್ಗೆ.
ಆಯೆರ್ ಆಯೆರ್
ಅಪಗ ಆಯರಿಗ್ ಪೋರೆಗಾದಿಪ್ಪುನಾಗ ಮಧ್ಯಡು ಒಂಜಿ ಒಂಜಿ ಘಟನೆ ನಡಪುಂಡು.
ಒಂಜಿ ಕಡಲ್ ಕಡಲ್
ಅವೇ ಈ ಓಡಗು ತೆರೆ ಮುಚ್ಚಿದು ಅವು ಮುರ್ಕಾವು ಲೆಕ್ಕ ಆಪುಂಡು. ಅಪಗ ಶಿಷ್ಯರು ಪೋಡಿವೆರು. ಅಪಗ ಯೇಸು ಸ್ವಾಮಿ ತೂನಾಗ ನಿದ್ರೆಡುಲ್ಲೇರು.
ಅಂದ್
ಬೊಕ್ಕ ಮೊಕಲು ಪನ್ನೊಂದಿಲ್ಲೇರು ಎಂಕುಲು ಸೈಪ ಸೈಪ ಅಂತ ಪನ್ನೊಂದಿಲ್ಲೇರು. ಬೊಕ್ಕ ಎಗಲ ಮಿತ್ತ ಕರುಣೆ ಇಜ್ಜ ಅಂತ ಪಂಡದು ಅಂಚ ಒಂಜಿ ಪನ್ಪೇರು. ಆ್ಯಕ್ಚುಲಿ ಒಂದು ಏರು ಲೋಕದ ಜನಕುಲತ್ತು ಯೇಸುವಿನ ಶಿಷ್ಯರೇ ಆತೀನಿ.
ಯೇಸುವಿನ ಶಿಷ್ಯರು, ಅದ್ಭುತನೇ ತೂತೇರು
ಇತ್ತೆ ನಮ್ಮ ಒಂದಿಟ್ಟು ಅನೇಕ ಪಾಠ ಕಲ್ಪರೆ ಉಂಡು. ಪಂಡ ಯೇಸು ಕ್ರಿಸ್ತರೇ ನಂಬಿ ಬೊಕ್ಕ ನಮ್ಮ ಜೀವನ ಕೆಲವು ಸರ್ತಿ ಯೇಸು ಸ್ವಾಮಿ ಟ್ರಯಲ್ಗೆ ಬುಡ್ಪೇರು.
ಒಂದು ಟ್ರಯಲ್
ಇತ್ತ ಡ್ರೈವಿಂಗ್ ಲೈಸೆನ್ಸ್ ಇಪ್ಪುನ ಕಲ್ಪನಾಗ ಏಪಲ್ಲ ಡ್ರೈವಿಂಗ್ ಲೈಸೆನ್ಸ್ ಡ್ರೈವಿಂಗ್ ಮಲ್ಪನ ಸೀಟ್ ಕಲ್ಪವನಾಯನೇ ಬಿಡೊಂದಿತ್ತಂಡ ಕಲ್ಪನೆ ಹೆಚ್ಚ.
ತಿಕ್ಕೊಡು ಅಂದ್ ಕಲ್ಪರ ಪೂಜೆ
ದಾದ ಅಲ್ಪೇರು ಫಸ್ಟಿಗೆ ಅಕ್ಲೆಗ್ ಜೊತೆ ಕುಲ್ಲುದು ಪೂರ ಅಕಲ್ನ ಸಿಸ್ಟಮ್ ಪ್ರಕಾರ ಪೋಪೇರು. ಅಂಚೆ ಯೇಸು ಸ್ವಾಮಿ ಒಂದೊಂಜಿ ಟ್ರಯಲ್ ಕೊರ್ನಿ, ಟ್ರಯಲ್ ಪಾಸ್ ಆಯಾರ ಫೇಲ್ ಆಯಾರ?
ಫೈಲ್ ಆಯ್ತು
ಫೇಲ್ ಆಯಾರ. ಪಂಡ ಮೊಕಲ್ನ ನಂಬಿಕೆಯನ್ನು ಉಪಯೋಗ ಮಲ್ತಿಜೇರು, ಒಂತೆ ನಂಬಿಕೆ ಎಲ್ಲ ಇಚ್ಚಿ.
ಅಂದು
ಇದು ಮೊಕಲು ಆ ಗಾಳಿಲ್ಲ ಬಿರುಗಾಳಿಲ್ಲ ಕಡಲ್ಲ ತೆರೆಲ್ಲ ಆಕಲು ಅಡಗಿಸಾರೆ ಪೋಡಿಪಾರೆ ಅಥವಾ ಅವೇನು ಉಂತಾವರೆ ಶಕ್ತಿ ಮಕ್ಕಳಿಗುಂಡು. ಅಂಡ ಆ ಟ್ರಯಲ್ಡ್ ಆಕಲು ಪ್ರಾಕ್ಟಿಕಲ್ ಒಂದೆಟ್ಟು ಎಕ್ಸಾಮ್ಡು ಮಕ್ಕಳು ಫೇಲ್ ಆಯರ್. ಇನ್ನು ಏತೋ ಜನ ವಿಶ್ವಾಸ ಹೊಡಿತೇನೆ ಯೇಸು ಕ್ರಿಸ್ತನ ಎದುಕೊನ್ಯ ದೇವರ ಜೋಕುಲು ಕಷ್ಟ ಬಂದಾಗ ಪೂರ್ವದಾಲನ ಅವಮಾನ ಬಂದಾಗ ಬದುಕುಂದಾಯೆ ಸೈತಂಡ ಎಡ್ಡೆ ಲೋಕದಲ್ಲಿ ಪನ್ಪೇರು ಇಂಚ ಸೈತಂಡ ಎಡ್ಡೆ ಆತ್ಮಹತ್ಯೆ ಬೊಕ್ಕೊಂಜಿ ಪನ್ಪೇರು. ಒಂದು ಹೈಯರ್ ಲೆವೆಲ್ದ ಆತ್ಮಹತ್ಯೆ ಏನು ಪಂಡ ಏನ ಸ್ವರ್ಗನ್ ಲೆಪ್ಪಲೆ ಆ ರಡ್ಡುಲ ಒಂಜೇವು. ಹಾಂ ಪಂಡ ಎಂಕ್ ಈ ಜೀವನ ಬೊಡ್ಚಿ ಅವೈತೆ ನಂಗೆ ದಾಲಾಂಡ ಬೋಡಿತೇನೆ ಅನುಕೂಲ ಉಂಡು ಬೋಡಿತೇನೆ ಬರ್ಪುಂಡು ಪಂಡ ಏನ ದೆಪ್ಪುಲೆ ಎಂಕ್ ಯಾವ ಒಂದು ಏರನ್ನ ಪನ್ಪೇರ ಇಚ್ಚಿ ಕಷ್ಟ ಬನ್ನ ಮಾತು.
ಒರಿಪಾಲೆ ಒರಿಪಾಲೆ
ಇತ್ತೆ ಯೇಸು ಸ್ವಾಮಿ ಎಂಚಿನ ಮತ್ತೆ ಯುಗದ ಸಮಾಪ್ತಿ ದಿನ ಮುಟ್ಟಲ ಯಾನ್ ನಿಕುಲ್ ನೊಟ್ಟುಲ್ಲೆ ಪೋಡಿಯಾರೆ ಬಲ್ಲಿ ಯಾನ್ ಲೋಕೊನ್ ಜಯಿಸಿದೆ ನಿಕುಲ ಲೋಕೊನ್ ಜಯಿಸೋಡು ಯೇಸು ಸ್ವಾಮಿ ಪಂತೇರತ.
ನಿಕಲೊಟ್ಟುಲ್ಲೆ
ಇತ್ತೆ ಈ ದಡಕ್ಕು ಪೋನಾಗ ಆ ಅಂಚಿದ ದಡಕ್ಕು ಪೋನಾಗ ಈ ಸಮುದ್ರ ಮಧ್ಯಡು ತೆರೆ ಲಕ್ಕಂಡು ಯೇಸು ಸ್ವಾಮಿ ದೋಣಿಡೆ ಉಲ್ಲೇರು.
ಲಕ್ಕಣ್ಣಂದು
ಇತ್ತೆ ನಮ್ಮ ಜೀವನದ ಬೊಕ್ಕೊಂಜಿ ಅರ್ಥ ಇಂಚಿನ ಪನ್ಪುಂಡು ಮಂಡ ಏತೋ ಜನ ಯೇಸು ಸ್ವಾಮಿ ಸ್ವೀಕಾರ ಮಲ್ಪುವೇರು, ಎನ್ನ ಸ್ವಂತ ರಕ್ಷಕ ಆದ ದೇವರಾದ ಸ್ವೀಕಾರ ಮಲ್ಪೇರು.
ರಕ್ಷಕ
ಆಂಡ ಯೇಸು ಸ್ವಾಮಿಗೆ ಓಲ ರೋಲ್ ಇಜ್ಜಿ.
ಅಂದು.
ಕೆಲವರನ್ನ ಜೀವಿತೋಡು ಐತಾರ ಮಾತ್ರ ರೋಲ್, ಐತಾರ ರಾಗ ಮಲ್ಪನಾಗ ಆರಾಧನೆ ಮಲ್ಪನಾಗ ಮಾತ್ರ. ಅಪಗ ಒಂಜಿ ಇಲ್ಲಾಗ ಏರಂಡಲ್ಲಮ್ಮ ಇಲ್ಲಾಗ ಪೋಂಡ ಆ ಇಲ್ಲಾಡಿ ಏರ್ಲ ಪಾತೇರು ನಮ್ಮಡ. ಅಪಗ ನಂಗೆ ದಾದಾಪುಂಡು ಬೋರ್ ಆಪುಂಡು, ಬೋರ್ ಅದು ದಾದಾರ್ಪುಂಡು ನಿದ್ರೆ ಬರ್ಪುಂಡು. ಅಂಚೆನೆ ಯೇಸು ಸ್ವಾಮಿ ನಮ್ಮ ಜೀವನೋಡು ದಾಲ ರೋಲ್ ಕೊರ್ಚಿಂಡ ಯೇಸು ಸ್ವಾಮಿ ನಮ್ಮ ಜೀವಿತ ದಾಲ ಪ್ರಯೋಜನ ಇಚ್ಚಿ.
ಆಮೇನ್ ಆಮೇನ್ ಪ್ರಯೋಜನ ಐತಿ.
ಯೇಸು ಸ್ವಾಮಿ ನಮ್ಮ ಜೀವಿತಡು ಕೆಲಸ ಮಲ್ಪಡು, ಎಂಚ ಮಲ್ಪಡು ಪಂಡ ಎನ್ನ ನೋಟೋಡ್ಲ ಯೇಸು ಸ್ವಾಮಿ, ಎನ್ನ ಪಾತೆರೋಡ್ಲ ಯೇಸು ಸ್ವಾಮಿ, ಎನ್ನ ಯೋಚನೆಡ್ಲ ಯೇಸು ಸ್ವಾಮಿ, ಎನ್ನ ನಡವಳಿಕೆಡ್ಲ ಯೇಸು ಸ್ವಾಮಿ, ಎನ್ನ ಕ್ರಿಯೆಲೆಡ್ಲ ಯೇಸು ಸ್ವಾಮಿ ಇಪ್ಪೊಡು.
ಆಮೇನ್ ಪಾತೆರಡು ಆಲೋಚನೆಡು. ಆಮೇನ್ ಆಮೇನ್
ಅಪಗ ಮಾತ್ರ ನಮ್ಮ ಜೀವಿತ ಅದ್ಭುತ ಆದ್ಬಿಡು. ಏತ್ ತೆರೆನರೆ ಬರಡು ಯೇಸು ಸ್ವಾಮಿ ಉಪ್ಪುನಾಗ ಅವಳು ನಿದ್ರೆಲ್ಲ ಇಜ್ಜಿ ದಾಲ ಇಜ್ಜಿ, ಯೇಸು ಸ್ವಾಮಿ ಎಚ್ಚರ ಇಪ್ಪನಾಗ ದಾಲ ಆಪುಜಿ.
ಉಪ್ಪನಗ
ಅಪಗ ಪೂರಾ ಆಪತ್ತುಡುದಿಲ್ಲ ದೇವರು ನಮ್ಮನ್ನು ನಮ್ಮ ಇಲ್ಲನ್ನು ನಮ್ಮ ಕುಟುಂಬದ ಪೂರ ದೇವರು ಕಾಪಾಡುವೇರು.
ಕಾಪುವರು. ಆಮೇನ್ ಆಮೇನ್.
ಅಂಚ ಒಂಜಿ ಒಂಜಿ ಆತ್ಮಿಕವಾಯಿನ ಅನುಭವ ನಮ್ಮ ತೂಪ. ಅವು ರಡ್ನೇ ಭಾಗ ಪಂಡ ನಮ್ಮ ಕಡಲ್ಡು ಇಂಚ ನಮ್ಮ ಇತ್ತೆಲ್ಲ ಕಡಲ್ದ ಮಧ್ಯೋಡೆ ಉಲ್ಲ ನಮ್ಮ ಮೂಜಿನೇದಾದ ಯೇಸು ಕ್ರಿಸ್ತನ ನಂಬಿನ ಮಾತಿರ್ಲ ಕಡಲ್ದ ಜೀವನಡುಲ್ಲ.
ನಮ್ಮ ಬದುಕು
ಐಟ್ ಎಂಚಿನ ಅಂದ ಪಂಡ ನಮ ಕಡಲ್ ಪೋಡ್ ಅತ್ತಂದೆ ಕಡಲ್ ನಮಡ ಬರವೆಲ್ಲಿ ಪಂಡ ನಮ್ಮ ಓಡ ಉಂಟತ್ತೆ, ಓಡ ಕಡಲ್ಡ್ ಪೋಡು ಆಂಡ ಕಡಲ್ ಓಡೋಗು ಬರವೆಲ್ಲಿ ಪಂಡ ಓಡದ ಉಲೈ ಕಡಲ್ ಬತ್ತಂಡ, ಹಾಂ ಕಡಲ್ದ ನೀರು ಬತ್ತಂಡ ಓಡ ಮುರ್ಕೊಂಡು ಪಂಡ ಈ ಲೋಕಡುಲ್ಲ ಲೋಕದ ಕಲತ್ ಲೋಕದ ಮಿತ್ತು ನಮ್ಮ ತೇಲೊಂದು ಪೋಡು.
ಕಡಲ್ದ ನೀರು ಕಡಲ್ದ ನೀರು, ಓಡ ಮುರ್ಕೊಂಡು ಲೋಕ ಬಣ್ಣ ಲೋಕ ಕಡದುಲೆ ಬತ್ತಂಡ
ಹಾಂ ಲೋಕ ಉಲೈ ಬತ್ತನ ಏತೋ ನಾನು ತೂತೆ ಕೆಲವು ಓಡೋಡು, ಕೆಲವು ಪರ ಓಡೆಲ್ಲ ಪೂರ ಹೊಟ್ಟೆ ಇಪ್ಪುಂಡು, ಕೆಲವು ಪ್ಯಾಚ್ ಪಾಡದಿಪ್ಪೇರು.
ಹೊಟ್ಟೆ
ಅಪ್ಪಾಗ ಕುಲ್ದಿನಕಲೆ ಪನ್ಪೇರು ನೀರು ದೆತ್ತು ಪಾಡು ಪಾಡು, ಹಾಂ ಪಾಡಿ ಜಿಂಡದ ಆಪುಂಡು ಮುರ್ಕೊಂಡು ಪಕ್ಕ ಅಕಲ್ನ ಜೀವನ ನಷ್ಟ ಆಪುಂಡು.
ಹಾಕೊಂಡು ಮುರ್ಕ ಅಂದು
ಪಂಡ ಇತ್ತ ನಮ್ಮ ಅವೆಡ್ದು ಭಾರಿ ಇಂಪಾರ್ಟೆಂಟ್. ಈ ಲೋಕಡ್ ನಮ್ಮ ಪೋನಾಗ ಇತ್ತ ಕಡಲ್ಡು ಒಂಜಿ ಓಡ ಇತ್ತ ಪೋಂದುಂಡು ಮೂಜಿನ ಅರ್ಥೋಡು ನಮ್ಮ ಪನ್ಪಿನಂಡ ನಮ್ಮ ಜೀವಿತಡು ಏಸು ಕ್ರಿಸ್ತರ್ ಇಪ್ಪುನಾಗ ನಂಗೆ ಓಲ ತೊಂದರೆ ಇಚ್ಚಿ ಅಂಡ ನಮ್ಮ ಉಲೈ ಕಡಲ್ ಬರಂದಿ ಲೆಕ್ಕ ತೂವನುಡು.
ಆಮೇನ್
ಲೋಕಡುಲ್ಲ ಲೋಕದ ಕಲತ್ತು ಲೋಕದ ಓಲ ನಮ್ಮ ಉಲೈ ಬರವಲ್ಲಿ ಐತ ಮಿತ್ತ ನಮ್ಮ ತೇಲೊಂದು ಪೋಡು.
ಆಮೇನ್ ಆಮೇನ್ ಆಮೇನ್
ಮುರ್ಕೊಂಡ ಐತ ಅನಾಹುತ. ಟೈಟಾನಿಕ್ ಶಿಪ್ ಮುರುಕಿ ಬಕ್ಕ ಎತ್ತು ವರ್ಷ ಪೋಂಡು ಅವೇನು ಒಂಜಿ ಕಂಡು ಪತ್ತದು ಅವೇನು ಒಂದು ಮಲ್ಪರೆ ಪಂಡ ದೆರ್ಪರೆ ಅಪ್ಪುಜಿ ಒಂದು ಮಲ್ಪರೆ ಅಪ್ಪುಜಿ ಪಂಡ ಮಿತ್ತು ನೀರು ತೇಲೊಂದು ಇಪ್ಪನಾಗ ರಾಜ ಲೆಕ್ಕ ಪೋಪುಂಡು ಮುರ್ಕೊಂಡ ಪೂರ ಪೋಂಡು ಅವೇನು ದೆಪ್ಪರೆಗ್ಲ ಸಾಧ್ಯ ಇಜ್ಜಿ.
ಅವೇ ಒಂದು ಒಂದು ಅವೇ ಮುಗಿಂಡು
ಅಂಚಿನ ಒಂಜಿ ಪರಿಸ್ಥಿತಿ. ಅಂಚಿನ ನಮ್ಮ ಜೀವನೋಡು ಯೇಸು ಕ್ರಿಸ್ತರು ಸರಿಯಾದ ರೋಲು ದೆತೊಂದಿಜೆರಡ ಅವು ಹೊಟ್ಟೆ ಜಾಸ್ತಿ ಆದ ಆದು ಬೊಕ್ಕ ಮುರ್ಕುನ ಬರ್ಪುಂಡು ಬೊಕ್ಕ ದೆಪ್ಪರೆಗ್ಲ ಆ ಒಂದೇ ಲೆಕ್ಕ ಪಶ್ಚಾತ್ತಾಪ ಇಪ್ಪಂದಿನ ಜೀವನ ಏಪಲ ಇಪ್ಪರೆ ಬಲ್ಲಿ ಯೇಸು ಕ್ರಿಸ್ತರಡ ನಮ್ಮ ಆ ಜೀವನೋಡು ಪೋನಾಗ ದೇವರು ನಂಗೆ ಸಹಾಯದ ಮಲ್ಪೇರು.
ಸಂದರ್ಭ ಆಮೇನ್
ಯಾನು ದುಂಬಿನ ದುಂಬ ಸಂಚಿಕೆಡ ಆ ವಿಷಯನು ನಲ್ಲ ಒಂಜಿ ಎರಡು ಮೂಜಿ ಪಾಯಿಂಟನ್ನು ಪಂಡ್ರೆ ಯಾನು ಒಂದು ಅಲ್ಪ ಪಂಡ ನಮ್ಮ ಜೀವನ ಒಂದು ನಮ್ಮ ಜೀವನೋಡು ಯೇಸು ಕ್ರಿಸ್ತರು ಲೈವ್ ಆದಿಪ್ಪೋಡು.
ಆಮೇನ್ ಆಮೇನ್ ಆಮೇನ್.
ಅಪಗ ನಮ್ಮ ನಡೆ ನುಡಿ ಕ್ರಿಯೆಗಳು ಲೋಕಕ್ಕೆ ಬೊಲ್ಪಾದಿಪ್ಪಲೆಕ್ಕ ದೇವರ ಸಹಾಯ ಮಲ್ಪೇರು.
ಓಕೆ, thank you ಭಾಷೆ. ಖಂಡಿತವಾಗ್ಲು ದೇವರನ್ನ ಒಂಜಿ ನಮ್ಮ ದೇವರನಲ್ಪ ಬರ್ನಾಗ ದೇವರು ನಮ್ಮ ಉಲ ಇತ್ತದು ಆರು ಜೀವಂತ ಆದಿತ್ತಂಡ ನಿದ್ರೆ ಮಲ್ತಂಡ ನಮ್ಮ ಬದುಕು ಎಂಚಾಪಣ ಅಂದ್ ಕಿಂಜ ಒಂಜಿ ಬಾರಿ ಒಂಜಿ ಅಡ್ಡೆ ನಿದರ್ಶನ.
ಹ್ಞೂ ಅಂದ
ಶಿಷ್ಯರ್ನಗಲು ಆ ಕರ್ತನ ಆತ ಅದ್ಭುತಲೇನು ತೂದುಲ ಆರು ಮಲ್ದಿನ ಮಹಿಮೆ ಕಾರ್ಯ ನೆನೆತದ್ಲ ಆ ಒಂಜಿ ಗಳಿಗಡಗಲು ಆ ಒಂಜಿ ಗಾಳಿನ ತೂದು ಗಡಲನ ತೂದು ಒಂಜಿ ಎಡ್ಡೆ ಪಾಪ ಅನ್ಪುಂಡ ಒಂತೆ ನಂಬುನಕುಲೆ ಮಸ್ತ್ ಜಿಂಜನಗುಲತ್ತು ಒಂತೆ ನಂಬುನಕಲೆ ಕನ್ನಡ ಅಲ್ಪ ವಿಶ್ವಾಸಿಲನ್ನುಂಡು ಚೂರೆ ನಡು ಒಂತೆ ನಂಬುನಕಲೆ ಒಂದು.
ಹ್ಞೂ ಹಾಂ ಅಂದ ಹ್ಞೂ ಒಂತೇನ ಅಲ್ಪ ವಿಶ್ವಾಸಿ ಚೂರೆ
ಖಂಡಿತ ಭಾಷೆ thank you ಭಾಷೆ. ಇರ್ನ ಒಂಜಿ ಅಮೂಲ್ಯದ ಸಮಯನು ನಮ್ಮ ಈ ಒಂಜಿ ಚಾನಲ್ ಬರ್ತದೆ ಬಾರಿ ಪೊರ್ಲುಡೊಂಜಿ ಅದ್ಭುತವಾದ ರೀತಿ ಎಡ್ಡೆ ವಿವರಣೆ ಮಲ್ತು ಪಂಡರು ನಮ್ಮ ತುಳು ವೀಕ್ಷಕರಿಗೆ ತುಳು ಕನ್ನಡ ಬರನಿನಗಲು ಅಥವಾ ತುಳು ನಮ್ಮ ಜಾಸ್ತಿ ಮೋಕೆ ಮಲ್ಪನಗಲ್ಗೆ ತುಳು ಪ್ರೋಗ್ರಾಮ್ ಪಂಡ ಒಂಜಿ ಆಸೆ ಪಂಡ ಸಹಜ. ನಮ್ಮಲಾತೆ ಓಲ್ ಪಂಡಲ್ಲ ತುಳುವರ್ ಪಂಡ ನಂಗೆ ಮಸ್ತ್ ಖುಷಿ ಅಂದ್ ಅಪ್ಪೆ ಭಾಷೆ.
ಅಪ್ಪೆ ಭಾಷೆ.
ನಮ್ಮ ಅಲ್ಪ ಬರ್ತದೆ ಸತ್ಯ ಬೈದ ತುಳುಟು ಬೈದಿನೇಕೆಲ್ಲ ನಾನು ದೇವರಿಗೆ ಸ್ತೋತ್ರ ಮಲ್ಪೆ. ಪಂಡ ಮಾತಾ ಭಾಷೆಡು ನಮ್ಮ ಅಪ್ಪೆ ಭಾಷೆಡ್ಲ ತುಳು ಬೈಬಲ್ ದೇವರ ಒಂಜಿ ಕೃಪೆ ಮಲ್ದೇರು. ಈ ಒಂಜಿ ಕಾರ್ಯಕ್ರಮ ಮಲ್ಪರೆಗೆ ದೇವರ ಸಹಾಯ ಮಲ್ದೇರು. ಆರೆಗ್ಲ ಎಂಕುಲು ದೇವರ ವಂದನೆ ಮಲ್ತು ಈರ್ ಕೂಡ ನಮ್ಮ ಮಧ್ಯೆ ಬಂದಿನ ಇರೆಗ್ಲ ಮಾತಾ ನಮ್ಮ ವೀಕ್ಷಕರ ಮಧ್ಯೆ ಸೊಲ್ಮೆ ಸಂದವದು ಈ ಕಾರ್ಯಕ್ರಮ ತಿನ್ನಕ್ಕೆ. Thank you boss, thank you so much. ಆತ್ಮೀಯ ವೀಕ್ಷಕರೇ, ನಮ್ಮ ದೇವರನ ವಾಕ್ಯಡು ಭಾರಿ ಅದ್ಭುತವಾದ ನಮ್ಮ ತುಯಿ ಅದೇ ಪಂಡ ಈ ಲೋಕಡು ಕರ್ತ ನಮ್ಮ ತೆರೆದು ಆರ್ನ ಒಟ್ಟಿಗೂ ನಿರಂತರ ನಮ್ಮ ಸಂಪರ್ಕ ಅಥವಾ ಆರ್ನೊಟ್ಟಿಗೆ ಅಪಾಲ ನಮ್ಮ ಜೊತೆ ಆದಿತ್ತಂಡ ಖಂಡಿತ ನಮ್ಮ ಬದುಕು ಒವ್ವೇ ಗಾಳಿ ಬರಡು, ಸಮುದ್ರಡು ವಾನಮಂದ ಬಿರುಗಾಳಿ ಬರಡು ಅಥವಾ ನಮ್ದ ತೆರೆ ಲಕ್ಕಂಡಲ ಆರ್ ನಮ್ಮ ಇಟ್ಟಿತ್ತಂಡ ನಂಗೆ ಒವ್ವೇ ಪೋಡಿಗೆಜ್ಜಿ ನಮ್ಮ ಅರೇನು ಮದತ್ತದು ಆರು ನಮ್ಮ ಬದುಕಡು ಆರು ಪನ್ಲೆಕ್ಕ ಸೇವಕರ ಪನ್ಲೆಕ್ಕ ಒಂತೆ ಪೊರ್ತು ಜೊತ್ತುಂಡಲ ನಮ್ಮ ಬದುಕು ಅಲ್ಲೋಲ ಕಲ್ಲ ಪಾಪಿನೇಟ್ ರಡ್ಡು ಪಾತೆರಜ್ಜಿ ಐಕಸ್ರದು ನಮ್ಮ ಉದ್ದೇಳು ಬತ್ತಿನಂಚಿನ ಸೇವಕರ ಅದ್ಭುತವಾದ ಪಂಡೇರು. ನಮ್ಮ ಕರ್ತನೆ ಆಪಲ ಅರ್ನೊಟ್ಟಿಗೆ ನಮ್ಮ ನುಡಿಟು, ನಮ್ಮ ನಡೆಟು, ನಮ್ಮ ಕಾರ್ಯಡು, ನಮ್ಮ ಪ್ರತಿಯೊಂದು ವಿಷಯಡು ನಮ್ಮ ಕರ್ತವನೊಟ್ಟಿಗೆ ಎಡ್ಡೆ ಸಂಬಂಧೋಡು ಇತ್ತಂಡ ನಮ್ಮ ಬದುಕು ಖಂಡಿತ ಬಂಗಾರ ಆಪುಂಡು ಬಂದು ಈ ಒಂದು ಕಾರ್ಯಕ್ರಮಡು ನಮ್ಮ ಬಂದಿನ ಸೇವಕರ ವಂದನೆ ಸಲ್ಲಿಸಿದ ನಮ್ಮ ಪಿರ ಸಂಚಿಕೆಡು ಹೊಸ ವಿಷಯ ಪತ್ತೊಂದು ನಿಮ್ಮ ನಿಗಲ್ನ ಅದು ಬರೆಯೋಲ್ಲ ಅದು ಮುಟ್ಟ ನಿರಂತರ ತೋಂದು ಪುಲೆ aasare TV.